ಹುಲಿರೆಡ್ಡೆ ಇವತ್ತು ಟಿಫನ್ಗೆ ಏನ್ ಮಾಡಿಸ್ಲಮ್ಮ?
ಅಣ್ಣ, ಟಿಫನ್ ಬಾತ್ ಮಾಡ್ಸೋಣ, ಬಾತು.
ಇವತ್ತು ಬಾತ್ ಮಾಡೆ.
ಸರಿ ರೀ.
ಬಾತ್ ಮಾಡ್ದ?
ಹ್ಮ್, ಈಗಿನ್ನು ಮಾಡ್ಕೊಂಬಂದೆ.
ಯಾವಾಗ್ಲೂ ಹೀಗೆ ಮಾಡ್ತೀಯ?
ಏಯ್, ಏನೇ ಮಾಡ್ತಾ ಇದ್ಯಾ?
ಅದು ಅಣ್ಣ, ನನ್ನ ಫ್ರೆಂಡ್ ಪಿಂಕಿ ಹತ್ರ ಮಾತಾಡ್ತಿದ್ದೆ.
ನಾನು ನೋಡ್ಕೊಂತೀನಿ. ಅಮ್ಮ ಕರೀತಿದ್ರೆ ಏನು ಕೇಳೋಗು, ಕೊಡು ಕೊಡು.
ಅಯ್ಯೋ, ಸರಿಯಾಗಿ ತಗ್ಲಾಕೊಡ್ನಲ್ಲಪ್ಪ.
ಹಲೋ, ಯಾರು?
ನಾನ್ ಪಿಂಕಿ.
ಓ, ಪಿಂಕಿನಾ? ನಾನೆಲ್ಲ ಬೇರೆಯವ್ರು ಅನ್ಕೊಂಡಿದ್ದೆ. ಅದು ಅಮ್ಮ ಕರೆದ್ರಂತ ಒಳಗಡೆ ಹೋದ್ರು. ಬಂದ ತಕ್ಷಣ ಫೋನ್ ಮಾಡಿಸ್ತೀನಿ, ಓಕೆನಾ?
Okay.
A few minutes later.
ಮೈಸೂರ ರಾಣಿಗೆ ಮಗ. ಯಾವುದು ಅನ್ನೋ ನಂಬರಿಂದ ಕಾಲ್ ಬರ್ತೈತಲ್ಲ.
ಹಲೋ ಪಿಂಕಿ.
ಈ ನನ್ನ ಮಗ ನಮ್ಮ ಹುಡುಗಿಯವ್ರ ಅಣ್ಣ ಅನ್ಸುತ್ತೆ, ಜಲ್ ನನ್ನ ಮಗ.
ಹೇಳಿ ಅಣ್ಣ.
ಅಣ್ಣ ಅನ್ಬೇಡ, ನಮ್ಮ ಮನೇಲಿ ಎಲ್ಲರೂ ನನ್ನ ಚಿನ್ನಿ ಚಿನ್ನಿ ಅಂತ ಕರೀತಾರೆ, ನೀನು ಹಂಗೆ ಕರಿ.
ಈ ನನ್ನ ಮಗಂದು ಯಾಕೋ ಜಾಸ್ತಿ ಆಯ್ತಲ್ಲ. ಯಾರಮ್ಮ ಅದು ಫೋನಲ್ಲಿ?
ಅಣ್ಣ, ನನ್ನ ಫ್ರೆಂಡು ಅಣ್ಣ.
ಕೊಡಿಲಿ, ಮಾತಾಡ್ತೀನಿ.
ಅಣ್ಣ ತಗೊಳ್ಳಿ.
ಓಯ್, ಯಾರಮ್ಮ ಅದು?
ನಾನ್ ಮಲ್ಲಿ.
ಕಿರಣ, ತಿಂತೀಯಾ? ಬೇಡ ಗುರು. ಯಾಕೆ? ಅಯ್ಯೋ, ಮೀನ್ ತಿಂದಾದ್ಮೇಲೆ ನೀರ್ ಕುಡಿಬೇಕಾ? ಕುಡ್ದಾದ್ಮೇಲೆ ಮೀನು ಹೊಟ್ಟೆ ಒಳಗಡೆ ಇರುತ್ತಾ? ಹೊಟ್ಟೆ ಒಳಗಡೆ ಈಜಾ ಬಿಟ್ರೆ ಯಾವನ್ ಬೇಕು ಗುರು?
ಅಲ್ಲ.
ನೀನ ತಿನ್ಕೋಗು.
ಬೇಡ.
ಆಂಟಿ ತಿನ್ಸ್ರಿ ನೀವು ಕೇಕ್ ತಿನ್ಸ್ರಿ, ಅವ್ರ ಅಜ್ಜಾರ್ ಹಂಗ ಮಾಡ್ತಾರ, ತಿನ್ಸ್ರಿ ಆಂಟಿ ನೀವು ಕೇಕ್ ಅವ್ರಿಗೆ.
ದೀಕ್ಷು, ನೀನ್ ನನ್ಗೋಸ್ಕರ ತಾಜ್ ಮಹಲ್ ಕಟ್ತೀಯಾ?
ನಾನೇ ಬಾಡಿಗೆ ಮನೇಲಿದ್ದೀನಿ, ನಿನಗೆ ತಾಜ್ ಮಹಲ್ ಎಲ್ಲಿಂದ ಕಟ್ಟಿಸ್ಲಿ?
ಯಾಕೋ ಮಚ್ಚಿ ಹಿಂಗ್ ಕುಂತ್ಕೊಂಡಿದ್ದೆ ಬೇಜಾರಲ್ಲಿ?
ಆಧಾರ್ ಕಾರ್ಡ್ ಮಾಡ್ಸೋಣ ಅಂತ ಹೋಗಿದ್ದೆ ಮಚ್ಚಿ ಲವ್. ಅಲ್ಲಿ ನೋಡ್ರೆ ನಂಬರ್ ಕೇಳ್ತಾವ್ರೆ.
ಕೊಡೋ ತಾನೆ ಮಚ್ಚಿ ನಿನ್ ನಂಬರು.
ನನ್ನ ಹತ್ರ ನಂಬರೇ ಇಲ್ಲ ಲವ್.
ಹೊಸ ಸಿಮ್ ಮಾಡಿಸ್ಕೊಳ್ಳೋ.
ಸಿಮ್ ಮಾಡ್ಸೋಣ ಅಂತ ಹೋಗಿದ್ನಪ್ಪ, ಅಲ್ಲಿ ನೋಡ್ರೆ ಅವ್ರ ಆಧಾರ್ ಕಾರ್ಡ್ ಕೇಳ್ತಾವ್ರೆ.
ಯಾರೋ ನಿಂದೈ?
ಅಣ್ಣ, ನಿಮ್ಮ ಹತ್ರ ಇರೋ ಡ್ಯಾಮೇಜ್ ಸೇಬಣ್ಣ ಕೊಡು.
ಒಳ್ಳೆ ಸೇಪಣ್ಣು ಒಯ್ಯಪ್ಪ, ಡ್ಯಾಮೇಜ್ ತಂದು ಏನು ಮಾಡ್ತೀನಿ ನೀನು?
ಇಲ್ಲ ಅಣ್ಣ, ನನ್ ಡ್ಯಾಮೇಜ್ ಸೇಬಣ್ಣೆ ಬೇಕಿತ್ತು.
ಏನಾದರೂ ಮಾಡ್ಕೊಳ್ಳಿ, ನಮಗೆ ಅದಕ್ಕೆ ಬಿಡು. ತಗೋಣ, ಇಷ್ಟೇ ಡ್ಯಾಮೇಜ್ ಇರೋದು.
ಇದೆಲ್ಲ ಸೈಡಿಗಿಡು, ಈಗ ಉಳಿದಿದ್ರಾಗ ಒಂದು ಕೆ ಜಿ ಸೇಬಣ್ಣ ಕೊಡು.
ರೀ, ವಾಷಿಂಗ್ ಮಿಷಿನ್ ತಂಬರಿ, ಬಟ್ಟೆ ಒಗದ್ ಒಗದ್ ಕೈ ಎಲ್ಲ ಬ್ಯಾನ್ ಆಗ್ಬಿಟ್ಟಾವ.
ಏಯ್, ವಾಷಿಂಗ್ ಮಿಷಿನ್ ಅದಕ್ಕ ಒಬ್ಬಾಕಿನ ಕೆಲ್ಸದಾಕಿನ ಇಟ್ಟು ಬಿಡ್ತೀನಿ ತಗ.
ಬೇಕಾಗಿಲ್ಲ ನನ್ಗೆ, ವಾಷಿಂಗ್ ಮಿಷನ್ ಬೇಕು.
ಎದಕ್ಕ ಕೆಲಸದಾಕಿನ ಇಡ್ತಂದ್ರ ಬ್ಯಾಡ ಅನ್ನಕತ್ತೀನಿ.
ಏ, ನಿಂಗ್ ನನ್ ಗಂಡ ಬಗ್ಗೆ ಗೊತ್ತಿಲ್ಲ, ಸುಮ್ನಿರು. ಮದುವೆ ಎಲ್ಲಾರ ಮುಂಚಕ ಒಬ್ಬಾಕಿನ ಬಟ್ಟೆ ಕೆಲ್ಸದಾಕಿನ ಇಟ್ಕೊಂಡ್ ಆಕಿನ ಲವ್ ಮಾಡಿ ಆಕಿನ ಮದುವೆಗೇನ್.
ಹೌದಾನ? ಮತ್ತೆಲ್ಲಿದಾಳ ಆಕಿ?
ಅದು ನಾನ.
ಅಮ್ಮ, ಅಣ್ಣ, ನೀವಿಬ್ರು ರೀಲ್ಸ್ ಮಾಡ್ತಿದ್ದೀರಲ್ಲ, ನಿಮ್ಮ ಅಕ್ಕಪಕ್ಕದಲ್ಲಿ ಏನು ಹೇಳಲ್ವಮ್ಮ?
ಅಕ್ಕಪಕ್ಕ ಏನು ಕೇಳ್ತಾರಮ್ಮ, ಅವ್ರ ಮನೆ ಬಾತ್ರೂಮ್ ಅಲ್ಲಿ ಅವ್ರು ಹೇಳ್ತಾರೆ.
ಮುಂದೆ ಒಂಥರ ಮಾತಾಡ್ತಾರೆ, ಹಿಂದೆ ಒಂಥರ ಮಾತಾಡ್ತಾರಮ್ಮ. ಅದಕ್ಕೆಲ್ಲ ಚಿಂತೆ ಮಾಡಲ್ಲಮ್ಮ. ನಮ್ಮ ಮಗನ್ ಕಲಿಬೇಕು ಅಂತ ವಿಡಿಯೋ ಮಾಡ್ತೀನಿ.
ಕ್ಯಾಮ್ರಾ ಆಪಾತ ಆಪಾತಿಲ್ಲ ನಡಿ ರಾಡೆ. ಬರೀ ರೀಲ್ಸ್ ಮಾಡೋಣ, ರೀಲ್ಸ್ ಮಾಡೋಣ, ರೀಲ್ಸ್ ಮಾಡೋಣ, ಗಂಟು ಬಿದ್ದು ಬಿಡ್ತೀಯಲ್ಲ. ಅಡ್ಗೆ ಮಾಡಕ್ ಬಿಡಲ್ಲ, ಮೊಸರು ತೆಗಕ್ ಬಿಡಲ್ಲ, ಕಸ ಹೊಡ್ಯಕ್ ಬಿಡಲ್ಲ. ಅವ ನಿಮ್ಮ ಹಿಂಗ ಮಾಡಿ ಮಾಡಿ ಕುಡ್ದು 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 ಗಂಟು ಬಿದ್ದು ಹಾಳಾಗಿ ಹೋದ. ನೀನು ಎಲ್ಲಿ ಹಂಗ ಹಾಳಾಗೋಕೇನೋ, ಮನೆಗೆ ಮಗಲ್ಲ ಕುಣಿಗೆ ಏನಾಗಲ್ಲ. ನಡಿಯತ್ತಾಗ.
Mummy, last take mummy.
ದಿನಕ್ಕೆ ಒಂದ ಟೇಕ್ ಲೋ ರಾಡೆ. ಅವನೊಂದು ತೊದಲ್ ಸುಳೆ ಮಗ ಇದ್ದಂಗ ಅದೆಯಲ್ಲ, ಉಗುಳ್ ಸಿಡ್ಸಿ ಅಂತ ಬಂದ್ಬಿಡ್ತೀನಿ. ನಡಿ ಹೊಲಸ್ ರಾಡೆ.
ರೀ, ಹತ್ಲಿ?
ಹ್ಞೂ, ಹತ್ತು, ಪಟ್ ಪಟ್ನ ಹತ್ತ. ಮದ್ವ್ಯಾಗ ಟೈಮ್ ಪಾಸ್ ಮಾಡ್ಕೊಂಡ್ ಕುಂದ್ರಾಕ್ ಹೋಗ್ಬೇಡ. ಪಟ್ ಪಟ್ ಊಟ ಮಾಡುನು, ಪಟ್ ಪಟ್ ಪಾಕಿಟ್ನ್ಯಾಗ ತುಂಬ್ಕೊಂಡ್ ಬಂದ್ಬಿಡುನಂತ.
ಹ್ಞೂ ರೀ, ಅಷ್ಟ ಮಾಡುನ. ರಾತ್ರಿ ಅಡಿಗೆ ಮಾಡೋ ತಪ್ತೈತ ಕಡೆ.
ಹ್ಮ್ ಹ್ಮ್ ನೀ ಏನ ಮೇಕಪ್ ಎಷ್ಟ್ ಮಾಡ್ಕೊಂಡಿಯಲ್ಲ?
ಐ, ಇಲ್ರಿ, ಸ್ವಲ್ಪ ಮಾಡ್ಕೊಂಡಿನಿ.
ಸರಿ, ಇಲ್ಲಿ ನೋಡುನು. ಅದಕ್ಕ ಪೌಡರ್ ಡಬ್ಬಿ ಖಾಲಿ ಆಗಾಕತ್ತಾವ ಲಘು ಲಘು ನಮ್ಮ ಮನ್ಯಾಗ. ಹಾ, ಇಷ್ಟ.
ಇರು ತಗೋರಿ, ಈಗ ಮದ್ವಿಗೆ ಹೋಗುನ್ ನಡ್ರಿ.
ಬಬ್ಲಿ, ಗ್ಯಾಸ್ ಅಂಟಿಸೋ ಲೈಟ್ರೇ ಕಾಣಿಸ್ತಾ ಇಲ್ಲ, ನೀನೆಲ್ಲಾದ್ರೂ ನೋಡ್ದಾ?
ನಿನ್ ಫೋನ್ ಆಯ್ತಾ?
ಹ್ಞೂ, ಕೈಯಲ್ಲಿ ಐತಲ್ಲ.
ಅದನ್ನ ಎತ್ಕೊಂಡೋಗಿ ಫಸ್ಟ್ ಬಿಸಾಕು, ಎಲ್ಲ ಕಾಣಿಸುತ್ತ ಅವಾಗ.
ನಾನ್ ಫೋನ್ ಜಾಸ್ತಿ ಯೂಸ್ ಮಾಡ್ತಾ ಇದ್ದೀನಾ? ಫಸ್ಟ್ ಹೋಗಿ ನನ್ ಪ್ಯಾಂಟ್ ಬಿಚ್ಚಾಕು.
ರೀ.
ಏನಮ್ಮೆ?
ಇದೇಕ ಟೈಮ್ ಎಷ್ಟೊತ್ತಾಗಿದ್ದು? ಊಟ ಮಾಡಿ ಬನ್ನಿ.
ಏನ್ ಮಾಡಿದೆ?
ಬಿಸಿ ಬಿಸಿ ಅನ್ನ ಸಾರು ಮಾಡೀನಿ.
ಈ ಬಿಸಿಲಲ್ಲಿ ಬಿಸಿ ಬಿಸಿ ತಿನ್ನಕದ್ದ? ಹೋಗು, ತಟ್ಕಾಕ್ಬಿಟ್ಟು ಆರಾಕು. ಒಂದ್ ಐದು ನಿಮಿಷ ಬರ್ತೀನಿ.
ಹ್ಮ್, ಸರಿ ಕಣ್ರಿ, ಆಯ್ತು.
Five minutes later.
ಅಮ್ಮೆ ಕುಳೆ.
ಏನ?
ಏ, ಇದೇ ಕಮ್ಮಿ ತಟ್ಕ ಹೂನಾರ ಹಾಕಿದೆ.
ಇದೇಕ ಜ್ಞಾನಕ್ಕೆ ಹೆಂಗಿದ್ದು? ನೀವು ಹೇಳಿದ್ರಲ್ಲ ತಟ್ಕಾಕ್ಬಿಟ್ಟು ಹಾರ ಹಾಕು ಅಂತ.
ಹಲೋ, ನಾನು ನಿನ್ನ ಲವ್ ಮಾಡ್ತಾ ಇದ್ದೀನಿ. ನಿಮ್ಮ ಅಪ್ಪಂಗು ನಿಮ್ಮ ಅಮ್ಮಂಗ್ ಹೇಳಿ ಒಪ್ಸೆ.
ತಲೆ ಕೆಡ್ಸ್ಕೊಬೇಡ, ಎತ್ತಾಕೊಂಡು ಮದುವೆ ಮಾಡ್ಕೋತೀವಿ.
ಓಲಿ, ನಾನೇ ಹೇಳ್ತೀನಿ, ನಿಮ್ಮ ಅಮ್ಮಂಗ್ ಹೇಳೋಣ ನಿಮ್ಮ ಅಪ್ಪಂಗ್ ಹೇಳೋಣ?
ನಾ ಅವ್ರ ಮಮ್ಮಿನೇ ಮಾತಾಡಕತ್ತೀನಿ.
ಇಂಥ ಕರೆಗಳು ಬಂದಲ್ಲಿ ಸೈಬರ್ ಅಪರಾಧಿಗಳಾಗಿರುತ್ತಾರೆ. ಇಂಥ ಕರೆಗಳಿಗೆ ಜಾಗರೂಕರಾಗಿರಿ. ಧನ್ಯವಾದಗಳು.
ಕಾರ್ತಿಕ.
ಹಾ, ಹೇಳ ಅವಂತಿಕಾ.
ಪ್ಲೀಸ್.
ಏನ್ ಪ್ಲೀಸು?
ಪ್ಲೀಸ್ ಪ್ಲೀಸ್ ಕಾರ್ತಿಕ.
ಏನ್ ಪ್ಲೀಸು ಅವಂತಿಕಾ?
ನೂರು ರೂಪಾಯಿ ಕೊಟ್ಬಿಡು ಕಾರ್ತಿಕ.
ಆ ನೂರು ರೂಪಾಯಿ ಇಲ್ಲ ಅವಂತಿಕಾ, ಅವತ್ತ ಹೇಳಿದೆ ತಾನೆ ಅವಂತಿಕಾ ನಿನಗೆ.
ಕಾರ್ತಿಕ ಕಾರ್ತಿಕ.
ಅವಂತಿಕಾ ಅವಂತಿಕಾ ಅವಂತಿಕಾ.
ಕಾರ್ತಿಕ, ನನ್ ನೂರು ರೂಪಾಯಿಂದ ನೀನ್ ಬಿಲ್ಡಿಂಗ್ ಕಟ್ಟಿಸ್ತೀಯ ಕಾರ್ತಿಕ?
ಅಯ್ಯೋ, ನೂರು ರೂಪಾಯಿ ಮನೆ ಎಲ್ಲಿ ಕಟ್ಟಿಸ್ಲಿ ಅವಂತಿಕಾ? ಅವತ್ತು ನೀನು ಕೆಪ್ ಕೆಪ್ ರಂಗ್ ರೀಲ್ಸ್ ಮಾಡಿ ತಿಕ್ ತಿಕ್ ಲಂಗ್ ವ್ಯೂಸ್ ತಗೋಬೇಕು ಅಂತ ಅನ್ಬಿಟ್ಟು ಮಕ್ಕೆ ಕಾಯಿ ಚಟ್ನಿ ಸಗಣಿ ಕೆಸರೆಲ್ಲ ಹಾಕೊಂಡಾದ್ಮೇಲೆ ಮತ್ತೆ ಮಗ ತೊಳ್ಕೋಬೇಕು ಅಂತ ಅಂದಾಗ ನಿನಗೆ ಲೈಫ್ ಆಗಿ ಲಕ್ಸು ಮೆಡಿಮಿಕ್ಸು ಸಂತೂರು ಪೆನಾಯಿಲ್ ಎಲ್ಲ ತಂದ್ಕೊಟ್ಟಿದ್ದು ಯಾರು ಅವಂತಿಕಾ?
ಮುಖವನ್ನು ತೊಳೆಯುವೆ.
ನಾನು ಅವಂತಿಕಾ. ಮಿಕ್ಕಿರೋ ಹದಿನೈದು ರೂಪಾಯಿ ಐದು ರೂಪಾಯಿ ಬುಂದಿ ಹತ್ತು ರೂಪಾಯಿ ಫ್ರೂಟಿ ತಗೊಂಡ್ ಕೊಡ್ದೆ ಅವಂತಿಕಾ, ಅಷ್ಟೇ ಅವಂತಿಕಾ.
ದುಡ್ಡಿಲ್ಲ ದುಡ್ಡಿಲ್ಲ ಅಂತ ಹೇಳ್ತಿಲ್ಲ ಕಾರ್ತಿಕ. ನಾನ್ ನೋಡ್ದೆ ಕಾರ್ತಿಕ, ನೀನು ಕಳ್ಳಂಗಡಿ ತಿನ್ನಕ್ ದುಡ್ಡಿರ್ತದ, ನೂರು ರೂಪಾಯಿ ಕೊಡಕ್ ದುಡ್ಡಿಲ್ಲ ಕಾರ್ತಿಕ ನಿನ್ಗೆ.
ಅವಂತಿಕಾ, ನಿನ್ನ ಹತ್ರ ನೂರು ರೂಪಾಯಿ ಇಸ್ಕೊಂಡ್ರೆ ತಪ್ಪಿಗೆ ನಾನು ಕಲ್ಲಂಗಡಿ ಹಣ್ಣು ತಿನ್ಬಾರ್ದು, ಕಕ್ಕಿಸ್ಕೊ ಹೋಗ್ಬಾರ್ದು ಅವಂತಿಕಾ. ಏನ್ ಅವಂತಿಕಾ ಹಿಂಗೆಲ್ಲ ಅಂತೀಯಲ್ಲ ಅವಂತಿಕಾ?
ಎಷ್ಟೊಂದ್ ಹತ್ರ ಹಂಗೆ ದುಡ್ಡು ಇಸ್ಕೊಂಡಿದ್ದೆ ಕಾರ್ತಿಕ ನೀನು. ಕೊಡು ಕಾರ್ತಿಕ ನನ್ ಕಾಸು ಕೊಟ್ಬಿಡ್ ಕಾರ್ತಿಕ.
ಈ ಸತಿ ಬರೋ ಸಂಬಳದಲ್ಲಿ ಚೀಟಿ ಹಾಕಿ ಅರ್ಧ ಚೀಟಿ ಎತ್ಬಿಟ್ಟು ಕೊಡ್ತೀನಿ ಬಿಡು ಅವಂತಿಕಾ.
ನೀನು ಒಳ್ಳೆಯವನು ಕಾರ್ತಿಕ.
ನೀನು ಒಳ್ಳೆಯವಳೆ ಅವಂತಿಕಾ.
ಕಾರ್ತಿಕ, ಕಾಸು ಕೊಟ್ಟಿಲ್ಲ ಅಂದ್ರೆ ಮನೆ ಹತ್ರ ಬಂದ್ ಬಾಯ್ ಬಡ್ಕತೀನಿ.
ಮಾರಿ ತುಂಬ ಏನು ಬರ್ಬೇಡ ಬಿಡು ಅವಂತಿಕಾ, ನಾನು ಊರಲ್ಲಿ ಇಲ್ಲ.
ಕಾರ್ತಿಕ ಕಾರ್ತಿಕ ಕಾರ್ತಿಕ.
ನಿಂದೇನೈತಪ್ಪ ಸಮಸ್ಯೆ?
ಅದಮ್ಮ, ಕಿಪಿದ್ ಬ್ರೇಕಪ್ ಆಗೈತಲ್ಲ, ಆ ಕೇಸ್ನ ನೀನ ಹೆಂಗಾರ ಮಾಡಿ ತಗೊಂಡ ಕೋರ್ಟ್ ಒಳಗ್ ವಾದ ಮಾಡಿ ಕಿಪಿಗೆ ಏನ್ರ ನ್ಯಾಯ ಕೊಡ್ಸ್ಬೇಕ. ನಿನ್ ಕೈಲಿ ಆಗ್ಲಿಲ್ಲ ಅಂದ್ರೆ ಹೇಳ, ನಾ ವಾದ ಮಾಡಿ ನಾ ಕಿಪಿಗ್ ನ್ಯಾಯ ಕೊಡಿಸ್ತೇನೆ.
ಏನು ದೊಡ್ಡ ಅವನು ಬೋಸಡಿಕೆ ಎ ಬಿ ಸಿ ಡಿ ಬರದಲ್ಲ ನಿನಗೆ.
Me me not telling A B C D ಮಾಮ, twelfth pass I am telling A B C D. Video ನೋಡಕ್ ಕುಂತವ್ರ ಎಲ್ಲ ಓಡ್ ಹೋಗಿಂಗೆ. ಕಿಪಿ, ನಿನ್ ಸಂಬಂಧ ಮಾಮ ನನ್ ಮಾನ ಮರ್ಯಾದೆ ಎಲ್ಲ ತೆಗ್ಯಾಕ್ ಕುಂತಾನೆ.
ನಿಂಗೆ ಮಾನ ಮರಿ ಕಲಿಯೋ ಕೆಲಸ ನಾವೇನ್ ಮಾಡಿದೀವಿ?
ಗೊತ್ತಿಲ್ಲ ನಿನಗೆ, ಏನೋ ಮಾಡಿ ನೀನು. ನನ್ಗ ಅಂತಿ, ನಿನ್ ಸಂಬಂಧ ಏನೇನ್ ಮಾಡಿಲ್ಲ ನಾನು?
ನೀನ್ ನೀ ನನಗ್ ಏನ್ ಮಾಡಿದ್ದೆ? ಆನ್ಸರ್ಗೆ ಉತ್ತರ ಕೊಡ್ ನೋಡೋಣ.
ಆನ್ಸರ್ಗೆ ಹೆಂಗ್ ಉತ್ತರ ಕೊಡ್ಲಿ ಕಿಪಿ? ಕ್ವಶನ್ ಕೇಳಿದ್ರೆ ಪರ್ಫೆಕ್ಟ್ ಆಗಿ ಇಂಗ್ಲಿಷ್ ಒಳಗ ಉತ್ತರ ಕೊಡ್ತಿದ್ದೆ ನಿನಗೆ.
ಎ ಬಿ ಸಿ ಡಿ ಬರಲಿ ನನ್ನ ಮಗ್ಗ.
ಯಪ್ಪ ಮಾಮ, ಗೊತ್ತಾಯ್ತ್ ಬಿಡಪ್ಪ. ನಾಲ್ಕು ಅಕ್ಷರ ಇಂಗ್ಲಿಷ್ ಒಳಗ ಟಾಕಿಂಗ್ ವಿತ್ I am ಕಿಪಿ.
ನಾಲ್ಕು ಅಕ್ಷರ ಕಲಿಯೋಕ್ ಯೋಗ್ಯತೆ ಇಲ್ದಿರೋ ನೀನೇ ಎಷ್ಟ್ ಮಾತಾಡಿದ್ರೆ, ಡಬಲ್ ಡಿಗ್ರಿ ಮಾಡ್ಕೊಂಡಿರೋ ನಾನ್ ಇನ್ ಎಷ್ಟ್ ಮಾತಾಡ್ಬೇಕು? You illiterate.
You illiterate fool ಅಂದ್ರೆ ಏನ್ ಮಾಮ?
ಏನ್ ಭಾಗ್ಯಮ್ಮ, ಮೊನ್ನೆ ಹೆಣ್ಣು ನೋಡಕ್ ಹೋಗಿದ್ರಂತೆ, ಏನೋ ಜಗಳ ಮಾಡ್ಕೊ ಬಂದ್ರಂತೆ, ಹೌದಾ?
ಉಂಕಣ, ನಮ್ಮ ಮನು ಹುಡ್ಗಿಯರಪ್ಪನ್ನ ಇದೇ ಕಲರ್ ಅಲ್ಲಿ ಬೇರೆ ಡಿಸೈನ್ ಇಲ್ವಾ ಅಂತ ಕೇಳ್ಬಿಟ್ಟ.
ಏ ಸಾಕು ಸಾಕು, ನನ್ಗೆ ಏನ್ ಹಿಂಗ್ ತುಂಬ್ತಾ ಇದೀಯಾ?
ನೀನೊಂಥರ ನನ್ಗೆ ಡಸ್ಟ್ಬಿನ್ ಇದ್ದಂಗೆ, ನನಗ್ ಸಾಕು ಅನ್ಸ್ದಾಗ ನಿನಗ್ ತುಂಬ ಹೋಗ್ತಾ ಇರ್ತೀನಿ.
ಅವ್ನ್ ಡಸ್ಟ್ಬಿನ್ ಆಗಿರೋದಕ್ಕೆ ನಿನ್ನಂತ ಕಸ ಬಿದ್ದಿರೋದು.
ಥೂ ಥೂ ಥೂ, ಕಾಲ ಕೆಟ್ಟೋಯ್ತಪ್ಪ, ಏನ್ ಜನನೋ ಕರ್ಮ ತೆಗಿ ಥೂ.
ಏನಾಯ್ತಮ್ಮ?
ಫೋನ್ ತಗೊಂಡೆ, ಕರೆನ್ಸಿ ಖಾಲಿಯಾಗಿ ಹೋಗ್ಬಿಟ್ಟಿತ್ತು. ನೀನು ಫೋನ್ ಮಾಡೋಣ ಅಂತವ. ಕರೆನ್ಸಿ ಹಾಕಕ್ಕೆ ಕಾಸು ಕೊಟ್ರೆ ಅವನೇನ್ ಮಾಡ್ತಾನೆ ಗೊತ್ತಾ? ನಿನ್ನ ನಂಬರ್ ಕೊಡು ಅಂತಾನೆ. ನಾನು ಬಿಡ್ತೀನ? ರಾಂಗ್ ನಂಬರ್ ಕೊಟ್ಟು ಬಂದೆ. ಎಷ್ಟು ಸಲ ಫೋನ್ ಮಾಡವನು.
ಅಪ್ಪ ಏನ ಊಟ ಇಟ್ಟಿರ್ತೀನಿ, ಅಲ್ಲಿ ಊಟ ಮಾಡ್ಕೋ. ನಾನು ಒಬ್ನೇ ಬೆಳಿಗ್ಗೆಯಿಂದ ಉಲ್ಲ ಗೋರಿ ಗೋರಿ ಎದೆ ನೋವು ಬಂದ್ಬಿಟ್ಟದೆ. ನೀನು ಬಂದು ಹೊಸಿ ಗೋರಾಕ್ಲಾ?
ಏನ ನಾನ್ ಇಂಜಿನಿಯರ್ ಮಾಡ್ಕೊಂಡು ನಿನ್ ಜೊತೆ ಬಂದು ಹುಲ್ಗೋರನಾ? ಸುಮ್ನೆ ಮರ್ಯಾದೆಯಿಂದ ಹುಲ್ಗೋರಪ್ಪ.
ಹಂಗಾರೆ ನೀನ್ ಬಂದು ಗೋರಿಕಿಲ್ಲ?
ಗೋರಿಕಿಲ್ಲ.
ಹಣದ ಕೇಳ್ತಾವನೆ ಗೋರಿಕಿಲ್ಲ.
ಆಹಾ
ಅಣ್ಣ, ಅದೇ ನಮ್ಮ ಮಗನ್ಗೆ ಹೆಣ್ಣು ನೋಡಕ್ ಬರ್ತೀವಿ ಅಂತ ಹೇಳಿದ್ವಲ್ಲ, ಬರೀಕಿಲ್ಲ, ಕ್ಯಾನ್ಸಲ್.
ಅಪ್ಪ ಹುಲ್ಗೋರ್ ಎಲ್ಲ ಕನೆ.
ಎಲ್ಲ ಕಳ್ ನನ್ ಮಗನೇ, ಒಂದ್ ಫೋನ್ ಮಾಡ್ದಟ್ಗೆ ಎಂತ ನವರಂಗಿ ಆಟ ಆಡ್ಬಿಟ್ಟ. ಗೋರು ಗೋರು ಎಲ್ಲಾನು ಗೋರು, ಇಲ್ಲ ಅಂದ್ರೆ ನಿನಗೆ ಬೇರೆ ತರನೇ ಮಾಡ್ಬಿಡ್ತೀನಿ. ಇಲ್ಲೇ ಕೂತ್ಕೊಂಡು ಸೂತ್ರ ಇರ್ತೀನಿ, ಗೋರಾಕು. ಬೇಗ ಬೇಗ.
ನಿಮ್ಮ ಫೇವ್ರೇಟ್ ಹೀರೋಯಿನ್ ಯಾರು?
ಕಿಪ್ಪಿ ಕೀರ್ತಿ.
ಯಾಕೆ ಜನರೇ ಬನ್ನಿ ಬನ್ನಿ ಜನರೇ ಬನ್ನಿ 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 ಜನರೇ ಬನ್ನಿ ಬನ್ನಿ. ಇವಾಗ ಸ್ವಲ್ಪ ಬೆಟರ್ ಅನ್ಬೋದು, ಅವಾಗ ನಾನ್ ನೋಡಕ್ ಚೆನ್ನಾಗಿದ್ದಿಲ್ಲ, ಇವಾಗ ಸ್ವಲ್ಪ ಬೆಟರ್ ಅಂತ ನನಗೆ ಅನ್ಸ್ತಿದೆ.
ಅಣ್ಣ, ನಿಂಗೊಂದ್ ಐಡಿಯಾ ಕೊಡ್ಲಾ? ಮುನ್ನೂರು ರೂಪಾಯಿಲಿ ಜೀವನ ಪೂರ್ತಿ ಕುತ್ಕೊಂಡ್ ತಿನ್ಬೋದು.
ಹೌದಾ? ಅದೇಗೆ?
ಹೇಳ್ಬೇಕಂದ್ರೆ ಫಸ್ಟ್ ನಂಗೆ ಒಂದ್ ಸಾವಿರ ರೂಪಾಯಿ ಕೊಡು.
ಅಯ್ಯೋ, ಮುನ್ನೂರು ರೂಪಾಯಿ ಜೀವನ ಪೂರ್ತಿ ಕುತ್ಕೊ ತಿನ್ಬೋದು ಅಂದ್ರೆ ಒಂದ್ ಸಾವಿರ ಏನೇ, ಎಷ್ಟು ಬೇಕು ತಗೋ, ಪರ್ಸ್ನ ಇಟ್ಕೋ.
ಏನೂ ಇಲ್ಲ ಅಣ್ಣ, ಮುನ್ನೂರು ರೂಪಾಯಿ ಕೊಟ್ಟು ಒಂದ್ ಚೇರ್ ತಂದ್ಬಿಡು, ಜೀವನ ಪೂರ್ತಿ ಕುತ್ಕೊಂಡ್ ತಿನ್ಬೋದು.